ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ, ಈ ಜೋಡಿ ಹಕ್ಕಿ.
DbossDarshan ಅವರ ಅಭಿಮಾನಿಗಳು ಸದ್ಯಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ Vijayalakshmi Darshan ಹಾಗೇನೆ Darshan ಅವರ ವಿಡಿಯೋ ಹಾಗೂ ಫೋಟೋಗಳು.
ಮುದ್ದು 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 ರಾಕ್ಷಸ, ಮುದ್ದು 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 ರಾಕ್ಷಸ.
ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆಯಷ್ಟೇ Vijayalakshmi Darshan ಹಾಗೇನೆ Darshan ದಂಪತಿ ತಮ್ಮ 22ನೇ ವಿವಾಹ ವಾರ್ಷಿಕೋತ್ಸವವನ್ನ ಆಚರಿಸಿಕೊಂಡಿದ್ದಾರೆ. ಈ ಒಂದು ವಿವಾಹ ವಾರ್ಷಿಕೋತ್ಸವ ಅನೇಕ ಅಚ್ಚರಿಗಳಿಗೆ ಹಾಗೇನೆ ಅಭಿಮಾನಿಗಳ ಖುಷಿಯನ್ನ ಹೆಚ್ಚುಗೊಳಿಸೋದಕ್ಕೆ ಕಾರಣ ಆಯ್ತು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಕಳೆದ ವರ್ಷ ದುಬೈನಲ್ಲಿ Darshan ಅವರು ತಮ್ಮ 21ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನ Vijayalakshmi ಅವರೊಂದಿಗೆ ಆಚರಣೆ ಮಾಡ್ಕೊಂಡಿದ್ರು. ಆ ಬಳಿಕ ಏನೆಲ್ಲ ಆಯ್ತು ನಿಮ್ಗೆಲ್ಲ ಗೊತ್ತೇ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಜೈಲು ಸೇರಿದ್ರು. ಬಳಿಕ ಅವರನ್ನ ಈ ಪ್ರಕರಣದಲ್ಲಿ ಹೊರಗಡೆ ತರೋದಕ್ಕೆ ಯಾವ ರೀತಿ ಕಾನೂನು ಹೋರಾಟ ಮಾಡಿದ್ರು, ಪೂಜೆ ಪುನಸ್ಕಾರ ಅಂತ ಇದ್ದ ಇದ್ದ ದೇವಸ್ಥಾನಗಳಿಗೆ ಸುತ್ತಿದ್ರು, ಬೇರೆ ಬೇರೆ ಹೋಮ ಹವನ ಇದೆಲ್ಲವನ್ನ ಕೂಡ ಮಾಡಿದ್ರು. ಕೊನೆಗೆ ತಮ್ಮ ಪತಿಯನ್ನ ಅಂದುಕೊಂಡಂತೆ ಜೈಲಿನಿಂದ ಹೊರಗಡೆ ಕರ್ಕೊಂಡ್ ಬಂದ್ರು. ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿತ್ತು Vijayalakshmi ಅವರ ನಡೆಗೆ. ಪತ್ನಿ ಅಂದ್ರೆ ಹೇಗಿರ್ಬೇಕು, ನಿಜಕ್ಕೂ Darshan ಅವರು ಲಕ್ಕಿ ಇಂಥ ಧರ್ಮ ಪತ್ನಿಯನ್ನ ಹೊಂದಿರೋದಕ್ಕೆ. ಇನ್ನಾದ್ರೂ Darshan ಅವರು ಅವರನ್ನ ಅರ್ಥ ಮಾಡ್ಕೊಳ್ಬೇಕು, ಇಬ್ರು ಸಂತೋಷವಾಗಿ ಸಂಸಾರವನ್ನ ನಡೆಸ್ಬೇಕು. ಈ ಹಿಂದೆ ಏನೆಲ್ಲ ಆಗಿದೆ ಅದೆಲ್ಲವನ್ನ ಕೂಡ ಮರೆತು ಹೊಸ ಜೀವನವನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅಭಿಮಾನಿಗಳು ಹಾರೈಸಿದ್ರು. ಹಾಗೆಯೇ ಈ ಒಂದು ಘಟನೆಗೆ ಕಾರಣ ಪವಿತ್ರ ಗೌಡ ಸಹವಾಸ ಅಂತ ನೇರವಾಗಿ ಅಭಿಮಾನಿಗಳು ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು. Darshan ಪವಿತ್ರ ಗೌಡದಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ರೆ ಇದೆಲ್ಲವೂ ಕೂಡ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಆದ್ರೆ ಇದಕ್ಕೆಲ್ಲ ಕಾರಣ ಪವಿತ್ರ ಗೌಡ ಅಂತ ನೇರ ಆರೋಪವನ್ನ ಮಾಡಿದ್ರು. ಸದ್ಯಕ್ಕೆ ಜೈಲಿಂದ ಹೊರಗೆ ಬಂದಿರುವಂತಹ ನಟ Darshan ಅವರು ತಮ್ಮ ಸಿನಿಮಾ ಚಿತ್ರೀಕರಣಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗೇನೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರುವಂತಹ ಅಪ್ಡೇಟ್ಸ್ ಇರಬಹುದು ಅಥವಾ ಸದ್ಯಕ್ಕೆ ಕೇಳಿ ಬರುವ ಮಾಹಿತಿಗಳ ಪ್ರಕಾರ ನಟ Darshan ಅವರು ಸಂಪೂರ್ಣವಾಗಿ ಪವಿತ್ರ ಗೌಡ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. Darshan ಅವರ ಎಲ್ಲಾ ಜವಾಬ್ದಾರಿಯನ್ನ ಪತ್ನಿ Vijayalakshmi ಹಾಗೇನೆ ಅವರ ಸಹೋದರ ದಿನಕರ್ ತೂಗುದೀಪ್ ಅವರು ನೋಡಿಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಪವಿತ್ರ ಗೌಡ ಜೊತೆ ಸಂಪರ್ಕವನ್ನ ಹೊಂದಿಲ್ಲ ಅನ್ನೋ ಮಾತನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಒಂದಷ್ಟು ಇದೇ ರೀತಿಯಾದಂತಹ ಸುದ್ದಿಗಳು ಹರಿದಾಡ್ತಾ ಇದೆ.
ಆನಿವರ್ಸರಿ ವಿಚಾರವನ್ನ ಮುಂದಕ್ಕೆ ನೋಡೋಣ. ಅದಕ್ಕಿಂತ ಮುಂಚೆ ಕೆಲವೊಂದು ವಿಚಾರಗಳ ಬಗ್ಗೆ ನಾವು ಗಮನ ಹರಿಸೋಣ. ನಿಮ್ಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ಈ Darshan ಪ್ರಕರಣದಲ್ಲಿ Darshan ಹೊರಗಡೆ ಬಂದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ Vijayalakshmi Darshan ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ನೀವು ಒಬ್ಸರ್ವ್ ಮಾಡಿರ್ಬೋದು, ಸಾಕಷ್ಟು ಫೋಟೋಗಳು ಅವರು Darshan ಅವರ ಫಾರ್ಮ್ ಹೌಸ್ ನಲ್ಲಿರುವಂತಹ ಫೋಟೋಗಳನ್ನೇ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ Darshan ಜೊತೆಗೆ ಅಲ್ಲಿ ಇಲ್ಲಿ ಹೋಗಿರುವಂತಹ ಫೋಟೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಆ ಮೂಲಕ ಒಂದಷ್ಟು ಮೆಸೇಜ್ ಅನ್ನ ಖಂಡಿತವಾಗ್ಲೂ ಕೊಡ್ತಾ ಇದ್ದಾರೆ, ನಾನು ಸದಾ Darshan ಜೊತೆಗೆ ಇದ್ದೀನಿ ಅಂತ. ಹಾಗೆ ಒಂದು ರೀತಿಯಲ್ಲಿ ಇದು ಪವಿತ್ರ ಗೌಡಗೂ ಕೊಡುವಂತಹ ಮೆಸೇಜ್ ಇದ್ರೂ ಇರಬಹುದು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇತ್ತ ಪವಿತ್ರ ಗೌಡ ಸಂಪೂರ್ಣವಾಗಿ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋದಲ್ಲಿ ಬ್ಯುಸಿ ಆಗಿದ್ದಾರೆ, ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಮಕ್ಕಳ ಜೊತೆ ಟೆಂಪಲ್ ರನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಮೊನ್ನೆ ಅಷ್ಟೇ ಮಂತ್ರಾಲಯಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ನಿಮ್ಗೆಲ್ಲ ಗೊತ್ತೇ ಇದೆ ಕಳೆದ ವರ್ಷ ಏನಾಗಿತ್ತು ಅಂತ. ನನ್ನ ಹಾಗೂ Darshan ಸಂಬಂಧಕ್ಕೆ 10 ವರ್ಷದ ಸಂಭ್ರಮ ಅಂತ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ಗೆ ವಿಜಯಲಕ್ಷ್ಮಿ ತಿರುಗೇಟನ್ನ ಕೊಟ್ಟಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಒಂದಷ್ಟು ಸೋಷಿಯಲ್ media ವಾರಕ್ಕೂ ಕೂಡ ಕಾರಣ ಆಯ್ತು. ಅದಾದ ಬಳಿಕ ಈ ಒಂದು ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ಇಬ್ರು ಕೂಡ ಜೈಲು ಸೇರಿದ್ರು. ಸದ್ಯಕ್ಕೆ ಇಬ್ರು ಕೂಡ ರಿಲೀಸ್ ಆಗಿ ಬಂದಿದ್ದಾರೆ. ಸದ್ಯಕ್ಕೆ ಅತ್ತ Darshan ನಡೆ ಹಾಗೆ ಇತ್ತ ಪವಿತ್ರ ಗೌಡ ನಡೆಯನ್ನ ನೋಡಿದ್ರೆ ಇಬ್ರು ಕೂಡ ತಮ್ಮ ತಮ್ಮ ಲೈಫ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಹಳೆಯದನ್ನೆಲ್ಲ ಬಿಟ್ಟು ಹೊಸ ಜೀವನ ನಡೆಸ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಪವಿತ್ರ ಗೌಡ ಕೂಡ ತಮ್ಮ ಕೆಲಸ ಕಾರ್ಯದಲ್ಲೇ ಬ್ಯುಸಿಯಾಗಿರುವಂತಹ ಪೋಸ್ಟ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ನೀವು ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡ್ತಾ ಇದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಅವರು ಹಾಕುವಂತಹ ಸ್ಟೋರಿಯನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಯಾವ್ದಾದ್ರೂ ಒಂದು ಸೊಸೈಟಿಗೆ ಮೆಸೇಜ್ ಕೊಡುವಂತಹ ಪೋಸ್ಟ್ ಗಳನ್ನ ಅವರು ಪ್ರತಿದಿನ ಶೇರ್ ಮಾಡ್ತಾ ಇದ್ದಾರೆ. ಆ ಮೂಲಕ ತನ್ನ ಬದುಕು ಹೊಸ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಮೆಸೇಜ್ ಅನ್ನ ಕೊಟ್ಟಂತೆ ಕಾಣ್ತಾ ಇದೆ. ಇತ್ತ ವಿಜಯಲಕ್ಷ್ಮಿ ಅವರು ಗಂಡನ ಜೊತೆ ಇರುವಂತಹ ಫೋಟೋ ಇರ್ಬೋದು, ವಿಡಿಯೋ ಇರ್ಬೋದು, ಹಾಗೇನೆ ಸ್ನೇಹಿತರ ಜೊತೆ ಖುಷಿಯ ಕ್ಷಣಗಳನ್ನ ಕಳೀತಾ ಇರುವಂತಹ ಒಂದಷ್ಟು ಪೋಸ್ಟ್ ಗಳನ್ನ ಶೇರ್ ಮಾಡ್ತಾನೆ ಇದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, Darshan ಅವರು ಪವಿತ್ರ ಗೌಡ ಜೊತೆ ಇದ್ದಾಗ ವಿಜಯಲಕ್ಷ್ಮಿ ಇಷ್ಟೊಂದು ಆಕ್ಟಿವ್ ಆಗಿ ಇರ್ಲಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ರೆ ಈ ಎಲ್ಲ ಬೆಳವಣಿಗೆ ಆದ ಬಳಿಕ ಪತಿಯ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಇಂಥ ತಪ್ಪು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಗಮನವನ್ನ ಹರಿಸ್ತಾ ಇದ್ದಾರೆ ಅನ್ನೋದು ಗೊತ್ತೇ ಇದೆ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು. ಬದುಕು ಪೂರ್ತಿ ದಿನ ಇರು ಜೊತೆಗೆ, ಹೆಸರು ಬರೆದ ಹಾಳೆಯ.
ಇನ್ನು ಈ ಬಾರಿ ತಮ್ಮ ಆನಿವರ್ಸರಿಯನ್ನ ತುಂಬಾ ವಿಶೇಷವಾಗಿ ಆಚರಿಸಿದ್ದಾರೆ. ನಿಜಕ್ಕೂ ಅವರ ಪಾಲಿಗೆ ಇದು ವಿಶೇಷವಾದಂತಹ ಆನಿವರ್ಸರಿ, ಅವರು ಸೆಲೆಬ್ರೇಟ್ ಮಾಡ್ಲೇಬೇಕು. ಯಾಕಂದ್ರೆ ಆಕೆ ಅಷ್ಟೊಂದು ಕಾನೂನು ಹೋರಾಟ ಮಾಡಿದ್ದಾರೆ, ಪತಿಗಾಗಿ ಕಂಡ ಕಂಡ ದೇವಸ್ಥಾನ ಸುತ್ತಿದ್ದಾರೆ, ಪೂಜೆ ಪುನಸ್ಕಾರ ಅಂತ ಮಾಡಿದ್ದಾರೆ. ನಿಜಕ್ಕೂ ಆಕೆಯ ಆ ಒಂದು ಸಪೋರ್ಟ್ Darshanಗೆ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸಾಮಾನ್ಯ ಪತ್ನಿಯರಾದ್ರೆ ಇದೆಲ್ಲವೂ ಕೂಡ ಅವರೇ ಮಾಡ್ಕೊಂಡಿದ್ದು, ಇನ್ನೊಬ್ಬಳ ಸಹವಾಸ ಮಾಡಿ ಇದೆಲ್ಲ ಆಗಿದ್ದು, ನಾನ್ ಯಾಕೆ ಇಷ್ಟು ತಲೆ ಕೆಡಿಸ್ಕೊಳ್ಳಿ ಅಂತ ಬಿಟ್ಬಿಡ್ತಾ ಇದ್ರು. ಆದ್ರೆ ನಿಜವಾದ ಪ್ರೀತಿ ಏನು ಅನ್ನೋದನ್ನ ಅವರು ನಿರೂಪಿಸಿದ್ದಾರೆ. ಪ್ರೀತಿಸಿ ಮದುವೆ ಆಗಿದ್ದಕ್ಕೆ ಸರಿಯಾದಂತಹ ಅರ್ಥವನ್ನ ಕೊಟ್ಟಿದ್ದಾರೆ. ಪತಿಗೋಸ್ಕರ ಕಷ್ಟದಲ್ಲಿ ಸುಖದಲ್ಲಿ ಎಲ್ಲದರಲ್ಲೂ ನಿಂತು ಅವರನ್ನ ಇವತ್ತು ಖುಷಿಯಾಗಿರುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ವಿಜಯಲಕ್ಷ್ಮಿ ಮಾಡ್ತಾ ಇದ್ದಾರೆ. ಇನ್ನು ಕಳೆದ ವರ್ಷ ದುಬೈನಲ್ಲಿ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ರೆ, ಈ ವರ್ಷ ಬಾಲಿಯಲ್ಲಿ ವಿಶೇಷವಾಗಿ ದಂಪತಿ ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಒಂದು ಸೆಲೆಬ್ರೇಷನ್ಗೆ ಅವರ ಆಪ್ತರು ಸಾಕ್ಷಿ ಆಗಿದ್ರು. ನಟ ಚಿಕ್ಕಣ್ಣ ಕೂಡ ಆ ಒಂದು ವಿಡಿಯೋದಲ್ಲಿ ಗಮನಿಸಬಹುದಾಗಿದೆ.
जब से देखा मैंने तुझको शायरी आ गई, मैं आशिक तो नहीं।
इस घर में जरा जरा बहकता
ಇನ್ನು ವಿಶೇಷ ಅಂದ್ರೆ ವಿಜಯಲಕ್ಷ್ಮಿ ಪತಿಗಾಗಿ ಒಂದು ಹಾಡನ್ನ ಹಾಡ್ತಾರೆ, ಹಿಂದಿ ಜರಾ ಜರಾ ಹಾಡನ್ನ ಹಾಡ್ತಾರೆ. ಹಾಗೇನೆ ಮುದ್ದು ರಾಕ್ಷಸಿ ಹಾಡಿಗೆ Darshan ಹಾಗೇನೆ ವಿಜಯಲಕ್ಷ್ಮಿ ಅವರು ಜೊತೆಯಾಗಿ ಸ್ಟೆಪ್ಸ್ ಹಾಕ್ತಾರೆ. ಚಿಕ್ಕಣ್ಣನ ಹಾಡು ಕೂಡ ಸಖತ್ತಾಗಿ ಮೂಡಿ ಬಂದಿತ್ತು. ಹಾಗೇನೆ ಚಿಕ್ಕಣ್ಣ ಮತ್ತು ವಿಜಯಲಕ್ಷ್ಮಿ ಜೊತೆಯಾಗಿ ಜರಾ ಜರಾ ಹಾಡನ್ನ ಹಾಡ್ತಾರೆ. ಈ ಬಾರಿಯ ಈ ಆನಿವರ್ಸರಿ ಇಬ್ಬರ ಪಾಲಿಗೂ ತುಂಬಾನೇ ಸ್ಪೆಷಲ್. ಅದಕ್ಕಿಂತ ಮುಖ್ಯವಾಗಿ ಅಭಿಮಾನಿಗಳಿಗೆ ಸ್ಪೆಷಲ್ ಅಂದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಸಾಕಷ್ಟು ಜನ Darshan ರಿಲೀಸ್ ಆಗಿ ಬಂದಂತಹ ಸಂದರ್ಭದಲ್ಲಿ ಇನ್ನಾದ್ರೂ ಅತ್ತಿಗೆ ಜೊತೆ ಚೆನ್ನಾಗಿರಿ, ನಿಮ್ಗೋಸ್ಕರ ಅವ್ರು ಏನೆಲ್ಲ ಮಾಡಿದ್ದಾರೆ, ನಿಜವಾಗ್ಲೂ ಆಕೆ ದೇವತೆ, ಆಕೆಗೆ ಯಾವತ್ತೂ ಕೂಡ ಮೋಸ ಮಾಡ್ಬೇಡಿ, ಹೊಸ ಜೀವನವನ್ನ ಸ್ಟಾರ್ಟ್ ಮಾಡಿ, ಮಗ ಇದ್ದಾನೆ, ಹೊಸ ಹೊಸ ಸಿನಿಮಾಗಳನ್ನ ಕೊಡಿ, ಖಂಡಿತವಾಗ್ಲೂ ನಾವು ನಿಮ್ಮನ್ನ ಮುಂದಿಗಿಂತ ಜಾಸ್ತಿ ಪ್ರೀತಿಸ್ತೀವಿ ಅನ್ನೋ ಮಾತುಗಳನ್ನ ಹೇಳಿದ್ರು. ಕಮೆಂಟ್ಗಳ ಮೂಲಕ ದರ್ಶನ್ಗೆ ಮೆಸೇಜ್ ಅನ್ನ ಕಳುಹಿಸಿದ್ರು. ಈಗ ಅದೇ ರೀತಿ ಬದುಕು ಸಾಗ್ತಾ ಇದೆ. Darshan ಹಾಗೆ ವಿಜಯಲಕ್ಷ್ಮಿ ಖುಷಿಯಾಗಿರೋದನ್ನ ನೋಡಿ ಫ್ಯಾನ್ಸ್ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ನಮ್ಮ ಮನೆಯಲ್ಲಿ ಯಾವುದೋ ರೀತಿಯಾದಂತಹ ಸಂಭ್ರಮ ಇದೆ ಅನ್ನೋ ರೀತಿಯಲ್ಲಿ Darshan ಅವರ ಆನಿವರ್ಸರಿ ಸಂಭ್ರಮವನ್ನ ನೋಡಿ ಖುಷಿ ಪಡ್ತಿದ್ದಾರೆ.
ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ, ಈ ಜೋಡಿ ಹಕ್ಕಿ.
ನಿಜಕ್ಕೂ ಎಲ್ರಿಗೂ ಕೂಡ ಇದೊಂದು ಉತ್ತಮ ಬೆಳವಣಿಗೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಅಭಿಮಾನಿಗಳು ಮಾತ್ರ ಅಲ್ಲ, Darshan ಈ ರೀತಿ ಇದ್ರೆ ಚೆನ್ನಾಗಿರತ್ತೆ, ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಅವರ ಗೌರವ ಇನ್ನಷ್ಟು ಹೆಚ್ಚಾಗತ್ತೆ ಅಂತ ಎಲ್ರೂ ಕೂಡ ಶುಭವನ್ನ ಹಾರೈಸ್ತಾ ಇದ್ದಾರೆ. ನಿಜಕ್ಕೂ ಆನಿವರ್ಸರಿ ಮೂಲಕ ಒಂದು ಮೆಸೇಜ್ ಅಂತೂ ಪವಿತ್ರ ಗೌಡ ಅವರಿಗೆ ಸಿಕ್ಕಿದೆ.
Darshan ಹಾಗೇನೆ Vijayalakshmi ಚೆನ್ನಾಗಿದ್ದಾರೆ, ಇನ್ನು ನಾನು ಅವರ ಮಧ್ಯೆ ಹೋದ್ರೆ ಚೆನ್ನಾಗಿರಲ್ಲ ಅನ್ನೋ ಒಂದು ಸಂದೇಶದ ರೀತಿಯಲ್ಲಿ ಅದು ಪವಿತ್ರ ಗೌಡಗೆ ತಲುಪಿದೆ. ಆದ್ರೆ ಅದಕ್ಕೆ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇನ್ನಾದ್ರೂ ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೊಂಡು ತಮ್ಮ ಲೈಫ್ ಅನ್ನ ತಾವು ನೋಡ್ಕೋತಾರ, ಮಗಳಿದ್ದಾಳೆ ಆಕೆಗೊಂದು ಉಜ್ವಲ ಭವಿಷ್ಯವನ್ನ ಕಟ್ಟಿಕೊಡುವ ನಿಟ್ಟಿನಲ್ಲಿ ಅವರು ಸಾಕ್ತಾರ ಅಥವಾ ಮುಂದೆ ಏನಾಗತ್ತೆ ಕಾದ್ ನೋಡ್ಬೇಕು. ಸದ್ಯಕ್ಕೆ ಇಬ್ರು ಕೂಡ ನಡ್ಕೊಳ್ತಾ ಇರುವಂತಹ ರೀತಿ ಖುಷಿ ಕೊಡ್ತಾ ಇದೆ ಅಭಿಮಾನಿಗಳಿಗೆ. ಇದೇ ರೀತಿ ಇರ್ಲಿ ಅಂತ ಹಾರೈಸ್ತಾ ಇದ್ದಾರೆ. ನೋಡೋಣ, ನಮ್ಮ ಕಡೆಯಿಂದಲೂ ಇದೇ ಹಾರೈಕೆ. ಎಲ್ರೂ ಕೂಡ ಸರಿಯಾದ ದಾರಿಯಲ್ಲಿ ಸಾಕಿದ್ರೆ ಎಲ್ಲರ ಲೈಫ್ ಕೂಡ ಚೆನ್ನಾಗಿರತ್ತೆ. Darshan ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಲಿ, ಈ ರೀತಿ ಮತ್ತೊಮ್ಮೆ ಲೈಫ್ ನಲ್ಲಿ ಆಗದೆ ಇರ್ಲಿ. Vijayalakshmi ಹಾಗೇನೆ ಪುತ್ರ ವಿನೀಶ್ ಜೊತೆ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಒಳ್ಳೆಯ ರೀತಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟು ಅಭಿಮಾನಿಗಳಿಗೂ ಕೂಡ ಒಂದು ಮಾದರಿಯಾಗಿ ಬದುಕನ್ನ ಲೀಡ್ ಮಾಡ್ಲಿ ಅಂತ ಎಲ್ಲರೂ ಕೂಡ ಹಾರೈಸ್ತಾ ಇದ್ದಾರೆ. ಅದೇ ರೀತಿ ಪವಿತ್ರ ಗೌಡಗೂ ಕೂಡ ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಕೂಡ ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಆ ನಿಟ್ಟಿನಲ್ಲಿ ಅವರು ಗಮನ ಹರಿಸ್ಲಿ, ಮಗಳನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಭಿಮಾನಿಗಳು ಕೂಡ ಹಾರೈಸ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂತ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.